ಇನ್ಸ್ಪಿರೇಷನ್ ಅವಾರ್ಡ್ಸ್ ಅಂಡ್ ಸಮಿಟ್ ಪ್ರಸ್ತುತಪಡಿಸುತ್ತಿದೆ ಕರ್ನಾಟಕ ಐಕಾನಿಕ್ ಎಕ್ಸಲೆನ್ಸಿ ಅವಾರ್ಡ್ಸ್ ಎರಡು ಸಾವಿರದ ಇಪ್ಪತ್ತೈದು. ಕರ್ನಾಟಕ ಐಕಾನಿಕ್ ಎಕ್ಸಲೆನ್ಸಿ ಅವಾರ್ಡ್ಸ್ ಎರಡು ಸಾವಿರದ ಇಪ್ಪತ್ತೈದು ಅತ್ಯಂತ ಪ್ರತಿಷ್ಠಿತ ಪ್ರಶಸ್ತಿ ಸಮಾರಂಭಗಳಲ್ಲಿ ಒಂದಾಗಿ ಯಶಸ್ವಿಯಾಗಿ ಆಯೋಜಿತವಾಯಿತು. ಈ ಅದ್ದೂರಿ ಕಾರ್ಯಕ್ರಮವನ್ನು ಇನ್ಸ್ಪಿರೇಷನ್ ಅವಾರ್ಡ್ಸ್ ಅಂಡ್ ಸಮಿಟ್ ತಂಡದ ಶ್ರೀಮತಿ ಶ್ರುತಿ ಮತ್ತು ಶ್ರೀ ರಾಕೇಶ್ ಈ ಪ್ರಬಲ ಮತ್ತು ಬಹು ಪರಾಕ್ರಮಿಗಳ ಜೋಡಿ ನಡೆಸಿಕೊಟ್ಟರು. ಈ ಅದ್ಭುತ ಸಮಾರಂಭವು ಹೈಡ್ ಪಾರ್ಕ್ ಹೋಟೆಲ್, ಸದಾಶಿವನಗರ, ಬೆಂಗಳೂರಿನಲ್ಲಿ ವಿಜೃಂಭಣೆಯಿಂದ ನೆರವೇರಿತು. ಸಮಾರಂಭದ ಪ್ರಾಯೋಜಕರು ಮತ್ತು ಉದ್ಘಾಟನೆ ಎನ್ಹ್ಯಾನ್ಸ್ ಜಿಆರ್‌ಸಿ, ಥಿಂಕ್ವೇಸ್ ಎಐ ಮತ್ತು ಎಸ್ಎಂಬಿ ಅವರ ಪ್ರಾಯೋಜಕತ್ವದಲ್ಲಿ ಸಮಾರಂಭವನ್ನ ಎಂಸಿ ವಿದ್ಯಾ ಅವರ ಆತ್ಮೀಯ ಪರಿಚಯದೊಂದಿಗೆ ಪ್ರಾರಂಭಿಸಲಾಯಿತು. ಇದರಿಂದ ಗೌರವ ಮತ್ತು ಪ್ರಶಸ್ತಿಗಳ ಸಂಭ್ರಮಕ್ಕೆ ವೇದಿಕೆಯನ್ನ ರೂಪಿಸಲಾಯಿತು. ಸಮಾರಂಭದಲ್ಲಿ ಉಪಸ್ಥಿತರಿದ್ದ ಗಣ್ಯರು ಈ ಸೌಭಾಗ್ಯಶಾಲಿ ಕ್ಷಣವನ್ನ ಗಣ್ಯತೆ, ಪ್ರತಿಭೆ ಮತ್ತು ಸೇವೆಗೆ ಹೆಸರಾಗಿರುವ ಹಲವರು ಗಣ್ಯರು ಗೌರವಿಸಿದರು. ಡಾಕ್ಟರ್ ಪ್ರದೀಪ್ ದುಬೆ, ಶ್ರೀ ಸಾಯಿ ಫ್ರೀಡಂ ಫೌಂಡೇಶನ್ನ ವ್ಯವಸ್ಥಾಪಕ ನಿರ್ದೇಶಕರು. Dr Anu Amma Shri Renuka Yellamma ದೇವಸ್ಥಾನ ಅಧ್ಯಕ್ಷ, ದೊಡ್ಡಬಳ್ಳಾಪುರ. Doctor Anjanappa sir and Hanumanthappa Ayyappa R T O, Prakirti Prasanna Shri Rakesh ಮತ್ತು ಶ್ರೀಮತಿ ಶ್ರುತಿ ರಾಕೇಶ್, ಸಿಇಒ ಮತ್ತು ಸಂಸ್ಥಾಪಕರು, ಇನ್ಸ್ಪಿರೇಷನ್ ಅವಾರ್ಡ್ಸ್ ಅಂಡ್ ಸಮಿಟ್. ಕರ್ನಾಟಕದ ಪ್ರಖ್ಯಾತ ವ್ಯಕ್ತಿಗಳಿಗೆ ಗೌರವ. ಈ ಸಮಾರಂಭವು ರಾಜ್ಯದ ಪ್ರತಿಷ್ಠಿತ ವ್ಯಕ್ತಿಗಳು, ಸಂಘಟನೆಗಳು ಮತ್ತು ವಿಶೇಷವಾಗಿ ಎನ್ಜಿಒ ಆಧಾರಿತ ಪ್ರತಿಭೆಗಳ ಸಾಧನೆಗಳಿಗೆ ಗೌರವ ಸಲ್ಲಿಸುವ ಒಂದು ವೇದಿಕೆಯಾಗಿತ್ತು. ಮೂವತ್ತಕ್ಕೂ ಹೆಚ್ಚು ಪ್ರಶಸ್ತಿ ವಿಜೇತರು ಮುಖ್ಯ ಅತಿಥಿಗಳಿಂದ ಗೌರವಿಸಲ್ಪಟ್ಟರು. ಇದರಿಂದ ಈ ಸಂಜೆ ಸ್ಮರಣೀಯ ಕ್ಷಣವಾಯಿತು. ಪ್ರಶಸ್ತಿ ಸಮಾರಂಭದ ಸಫಲತೆ. ಕರ್ನಾಟಕ ಐಕಾನಿಕ್ ಎಕ್ಸಲೆನ್ಸ್ ಅವಾರ್ಡ್ಸ್ ಎರಡ್ ಸಾವಿರದ ಇಪ್ಪತ್ತೈದು ಸಮಾರಂಭವು ಅತ್ಯಂತ ಯಶಸ್ವಿಯಾಗಿ ನಡೆಸಲ್ಪಟ್ಟು, ಸಜ್ಜನ ವಾತಾವರಣ, ಮಿತಿಯ ಗೌರವ ಮತ್ತು ಪ್ರಶಸ್ತಿದಾರರಿಗೆ ಸೂಕ್ತ ಗುರುತಿನೊಂದಿಗೆ ಅತ್ಯುತ್ತಮ ನಿರ್ವಹಣೆಯನ್ನ ತಲುಪಿತು.
ಆಕ್ಚುಲಿ ಇವ್ರು ಬೇರೆ ಏನೋ ಕ್ವಶನ್ ಕೇಳಿ ನಾನು ಕಾಯ್ತಾ ಇದ್ದೆ. ಎಲ್ಲ ಕಡೆ ಕಾರ್ಡಿಯಾಲಜಿಸ್ಟು, ಪಲ್ಮನಾಲಜಿಸ್ಟು, ಕಾರ್ಡಿಯೋ ಥೊರಾಸಿಕ್ ಸರ್ಜನ್ ಅಂತಾರೆ. ನೀವ್ ಯಾಕ್ರಿ ಡಾಕ್ಟ್ರೆ ಎಲ್ಲ ಬಿಟ್ರು ದೊಡ್ಡಬಳ್ಳಾಪುರದ ಕುಂಡಿ ಡಾಕ್ಟ್ರು ಅಂತ ಪಾಪ್ಯುಲರ್ ಆಗಿದ್ದೀರಿ ಅಂತ. ಅವ್ರ ಕ್ವಶನ್ ಆಮೇಲೆ ಹೇಳ್ತೀನಿ. Actually this not my original colour. ನಿಮ್ಗೆ ಹೇಳಿದ್ರೆ ಆಶ್ಚರ್ಯ ಆಗುತ್ತೆ. ನಮ್ಮ ಡಾನ್ಸರ್ ಯಾರ್ರೀ ಅವನು? Michael Jackson colour change ಮಾಡ್ಕೊಂಡಿದ್ದ. Oh madam, madam is there.
Is it's my not my natural madams also it is not natural color I think. ನಾನು when I ನೋಡಿ ಸರ್, ಜೀವನದಲ್ಲಿ ಅದೃಷ್ಟ ಅನ್ನೋದು ಹೆಂಗೆ ಬರುತ್ತೆ ಅನ್ನೋದಕ್ಕೆ ನೀವು ನಂಬೋದಿಲ್ಲ. ನನ್ನಮ್ಮ ಯಾವಾಗ ನಾನು ಹಳ್ಳಿ ಒಳಗೆ ಹುಟ್ಟಿದವನು, ನನಗೆ ವರ್ಚು ಕಣ್ಣು ಅಂದರೆ looks London talks in Tokyo, L L T T ಅಂತಾರಲ್ಲ ಹಂಗೆ ಆ ಥರ. ಈಗಿನ ಕಾಲದವ್ರು ಆದರೆ ಕರೆಕ್ಟ್ ಮಾಡಿಸ್ಕೋತಾರೆ, ಬಟ್ ನಮಗೆ ಬಡವ್ರ ಮಕ್ಕಳು ಎಲ್ಲಿ ಕರೆಕ್ಟ್, ಹೆಂಗೋ ಡಾಕ್ಟ್ರ್ ಆಗ್ಬಿಟ್ಟೆ. ನಮ್ಮಮ್ಮ ಯಾವಾಗಲೂ ಹೇಳಮ್ಮ, ಏನು ಓದೇ ಇರಲ್ಲ ಮಗನೇ, ನಿನಗೆ ವರ್ಚ್ ಕಣ್ಣಿರೋದು, ಮೆಂಡ್ರ ಇದ್ರ ಕಣ್ಣಿರೋದು ನಿನಗೆ ಅದೃಷ್ಟ ಅಂತ. ನನಗೆ ಗೊತ್ತೇ ಆಗಲಿಲ್ಲ. Anyway I became a surgeon. ಸುತ್ತ ಹತ್ತೂರಿಗೆ ನಾನೇ ಮೊದಲನೇ ಡಾಕ್ಟ್ರು, ಅದಿರ್ಬೋದೇನೋ ಅಂದ್ಕೊಂಡೆ. ಬಟ್ ಆ್ಯಕ್ಚುಲಿ ಯಾವಾಗ ಗೊತ್ತಾ, ಮದುವೆ ಆದೆ ನೈನ್ಟೀನ್ ಏಯ್ಟಿ ಫೈವ್ನಾಗೆ. ನಾನು ಎಲ್ಲೋದ್ರೂ ಎರಡು ಸಾರಿ ಚಪ್ಪಾಳೆ ಹೊಡಿಸ್ತೀನಿ. ಒಂದು, ನಾನು ಬೆಳ್ಳಗಿದ್ರು ನಾನು ಫಾರಿನ್ ಡಾಕ್ಟ್ರ್ ಅಲ್ಲ, ಕರೆಕಲ್ ತುಮಕೂರು ಹನುಮಂತರಾಯಪ್ಪನ ಮಗ, ರೈತನ ಮಗ. ಒಂದ್ಸಾರಿ ಚಪ್ಪಾಳೆ ಹೊಡೀರಿ. ನೀವು ಚಪ್ಪಾಳೆ ಹೊಡೆದ್ರೆ ಡೆಂಗ್ಯೂ ಜ್ವರ ಬರಲ್ಲ, ಅದು ನಿಮ್ಗೆ ಗ್ರೇಟ್ ಅಡ್ವಾಂಟೇಜ್. ಎಲ್ಲರೂ ಮೇಡಮ್ ಹೇಳ್ತಾ ಇದ್ರು ಆರ್ಟು, ಹಗಲೊತ್ತು ಚಪ್ಪಾಳೆ ಹೊಡಿದರೆ ಹಗಲು ಕಚ್ಚುವ ಸೊಳ್ಳೆ ಈಡಿಸ್ ಮಸ್ಕಿಟೋ ನಿಮ್ಮನ್ನು ಕಚ್ಚೋದಿಲ್ಲ, ಅದರಿಂದ ನಿಮಗೆ ಡೆಂಗ್ಯೂ ಜ್ವರ ಬರಲ್ಲ. ಸೊ ನಾನು ಹಂಗ ಅನ್ಕೊಂಡಿದ್ದೆ. ಎರಡನೇ ಸಾರಿ ಚಪ್ಪಾಳೆ ಹೊಡಿತೀನಮ್ಮ. ತುಂಬ ಜನ ಇಲ್ಲಿ ಹೆಣ್ಮಕ್ಳಿದ್ದೀರಿ, ದಯವಿಟ್ಟು ತಿಳ್ಕೊಳ್ಳಿ, ನೀವು ಮನೆಗೆ ಹೋದ್ಮೇಲೆ ನಾನು ಹೇಳ್ದಂಗೆ ಹೇಳ್ಬೇಕು ನೀವು. ನಾನು I got a lovely wife at home, ಒಂದು ಚಪ್ಪಾಳೆ ಹೊಡೀರಿ. ನಾನು ಎಮ್ ಎಸ್ ಮಾಡೋಗೆ ಈ ಈ ಬಣ್ಣ ಎಣ್ಣೆ ಗೆಂಪು ಅಂತಾರೆ ಹಳ್ಳಿಯಲ್ಲಿ. ಎಮ್ ಎಸ್ ಜನರಲ್ ಸರ್ಜರಿ ನಾನು ಹುಬ್ಳಿಯಲ್ಲಿ ಮಾಡಿದೆ. ನಾನು ಎಮ್ ಬಿ ಬಿ ಎಸ್ ಆದಮೇಲೆ I am a Gowda by by caste. ನನಗೆ ಎಲ್ಲರೂ ಅನ್ನೋರು, ನಿನಗೆ ಬೆಂಗಳೂರಿನಲ್ಲಿ ವೆರಿ ರಿಚ್ ಫ್ಯಾಮಿಲಿಯಿಂದ ನಿನ್ನ ಹುಡ್ಕೊಂಬಂದು ಹೆಣ್ಣು ಕೊಡ್ತಾರೆ ಅಂತ, because of my degree. But ನನಗೆ M B B S pass ಮಾಡಿದೆ. I wanted to become a surgeon, then I wanted to get married. ಈ ಭವಿಷ್ಯಗಳು ಹೇಳ್ತಾರಲ್ಲ, ನೀವು ಎಷ್ಟು ನಂಬ್ತೀರೋ ನಂಗೆ ಗೊತ್ತಿಲ್ಲ. ನನಗೆ I was just M B B S, I was working as a Gauribidanur ಕೇಳಿ ನನಗೆ ಭಾಳ ಖುಷಿ ಆಯಿತು. My first job was in Gauribidanur sugar factory medical officer. ತಿಂಗಳಿಗೆ ಸಂಬಳ ಆರುನೂರ, six hundred and sixty rupees was my salary. I was a popular bachelor doctor. ಅಲ್ಲೊಬ್ರು ಬರ್ತಾರೆ, ಡಾಕ್ಟ್ರೆ ಕೈ ಕೊಡಿ ಅಂದರು. ನೋಡಿದರು, ನೋಡಿ ಡಾಕ್ಟ್ರೇ ನಿಮ್ಮ ಭವಿಷ್ಯ ಹೇಳುತ್ತೆ, ನೀವು ಇಪ್ಪತ್ತೊಂಬತ್ತರೊಳಗೆ ಮದುವೆ ಆಗಲಿಲ್ಲ ಅಂದರೆ ನಿಮ್ಗೆ ಎಣ್ಣೆ ಸಿಗಲ್ಲ ಅಂದರು. ನನ್ಗೊಳಗೇ ನಕ್ಕೊಂಡೆ, ಏನಪ್ಪ ಎಮ್ ಎಸ್ಸು ಮಾಡ್ತೀನಿ, ನನಗೆ ಹುಡ್ಕೊಂಬಂದು ಕಾರ್ ಕೊಟ್ಟು ಬಂಗ್ಲೆ ಕೊಟ್ಟು ಮದುವೆ ಮಾ-. ನಾನು ಹುಬ್ಳಿಗೆ ಹೋಗ್ತೀನಿ, ಎಮ್ ಎಸ್ ಇನ್ನ ಎರಡು ತಿಂಗಳು ಎಕ್ಸಾಮಿನೇಷನ್ ಇದೆ. ನನ್ನ ಬಣ್ಣ ಈ ಬಣ್ಣ ಇತ್ತು, ಒಂದು ಬಿಳಿ ಮಚ್ಚೆ ಬಂತು. And all of you know, bank ಕರ್ನಾಟಕದಲ್ಲಿ ಅಥವಾ ಎಲ್ಲೇ ಆಗಲಿ, if you get a white dot depigmentation, it is called ತೊನ್ನು in Kannada. ಯಾರೂ ಹೆಣ್ಣು ಕೊಡಲ್ಲ, any community for that matter. That's a social stigma. So that disease I got it. I went to Hyderabad, Lakdikapulನೊಳಗೆ Unani medicine ತೊಗೊಂಡೆ, ವಾಸಿ ಆಗಲಿಲ್ಲ. ಇಡೀ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋದೆ, ಹುತ್ತದ ಮಣ್ಣು ತಿಂದೆ, ಬೀಯಿಂಗ್ ಎ ಡಾಕ್ಟರ್, ವಾಸಿ ಆಗಲಿಲ್ಲ. ನನ್ನಮ್ಮ ಬೆಳ್ಳಿಯ ನಾಗರ್ ಕೊಟ್ಟರು, ಘಾಟಿ ಸುಬ್ರಹ್ಮಣ್ಯ, ವಾಸಿ ಆಗಲಿಲ್ಲ. So I became two colour, ಎರಡು ಕಲರ್ ಆಯ್ತು. ಈಗ ಸಿಂಗಲ್ ಕಲರ್ ಇದ್ದೀನಿ. ಸೊ ಈಸ್ಟ್ಮನ್ ಕಲರ್ ಆಗೋದೆ. ಆ್ಯಂಡ್ ಆಬ್ವಿಯಸ್ಲಿ ಡಾಕ್ಟರ್ ನೋಡಿದಾರೆ, ಲಕ್ಕಿಲಿ ನನ್ನ ಪ್ರೊಫೆಷನ್ಗೆ ಅಫೆಕ್ಟ್ ಆಗಲಿಲ್ಲ. Patient used to come to me, I became a very popular doctor. But ಅವ್ನ ಭವಿಷ್ಯ ಹೇಳಿದ್ನಲ್ಲ, he will not get married, same thing happen. ನನಗೆ ಹೆಣ್ಣು ಕೊಡೋರೇ ರೆಡಿ ಇಲ್ಲ because of my ಇದು ಸೋಷಿಯಲ್ ಸ್ಟಿಗ್ಮಾ. ಇಂಥವನ್ನೆಲ್ಲ ಪಬ್ಲಿಕ್ನಾಗ ಹೇಳ್ಬಾರ್ದು, ಆದರೂ ಹೇಳ್ತಾ ಇದ್ದೀನಿ, ಕೇಳ್ಕೊಳ್ಳಿ. ಇದು ನಾನು ಭಾಳ ಜನಕ್ಕೆ ಮೋಟಿವೇಟ್ ಮಾಡಲಿಕ್ಕೆ, that's my inspiration. Then ಏನೋ ಆಯಿತು, ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರೆ ಜೀವನದಲ್ಲಿ. I got such a lovely wife. Even today she is so proud of me. Always she says my husband is an European ಅಂತ. ಹಂಗಾಗಿ ಸೊ ಯಾವಾಗ ನನ್ನಮ್ಮ ಮಗನೇ ಅದೃಷ್ಟ ಯಾವ ಗೊತ್ತಮ್ಮ, ನೈನ್ಟೀನ್ ಏಯ್ಟಿ ಫೈವ್ ನಾವು ಮದುವೆ ಆಗ್ತೀನಿ. ನನ್ನ ವೈಫ್ ಅಲ್ಲಿ ಎಮ್ ಜಿ ರೋಡ್ನಾಗ ಶಾಪಿಂಗ್ ಮಾಡ್ತಾ ಇದ್ದಾಳೆ. ನನ್ನ ಹೆಂಡತಿ ಖುಷಿಯೋ ಖುಷಿ, ನಮ್ಮ ಯಜಮಾನ್ರು ನನ್ನ ನೋಡ್ತಾವ್ರೆ ಅಂತ ನನ್ನ ಪಕ್ಕದ ಹುಡುಗಿನ ನೋಡ್ತಾ ಇದ್ದೆ. ಬಂಡ್ರ ಕಣ್ಣು ಹೆಲ್ಪ್ ಆಗೋಯ್ತು. ಅಲ್ಲ, ಸುಮ್ಮನೆ ತಮಾಷೆಗೆ ಹೇಳ್ತಾ ಇದ್ದೀನಿ. ಸೊ ಹಿಂಗೆ ಜೀವನದಲ್ಲಿ ಅನೇಕ, my colour is not original. Today I become like a Euro madam ಅಲ್ಲೇ ಕುಳಿತಿದ್ದಾರೆ. ಸೊ ಹಂಗಾಗಿ ದಯವಿಟ್ಟು ಇದೊಂದ್ರನ್ನ ಸೋಷಿಯಲ್ ಸ್ಟಿಗ್ಮಾ ಅನ್ಕೋಬೇಡಿ. It's a non communicable disease. It's not a disease, it's a depigmentation disorder. ನನ್ನ ಅದೃಷ್ಟಕ್ಕೆ ಯೂನಿಫಾರ್ಮ್ ಆಗೋಯ್ತು, ಕೆಲವ್ರಿಗೆ ಹಂಗೆ ಆಗೋದಿಲ್ಲ. ಸೊ ಹಂಗಾಗಿ ನನ್ನ ಕಲರು ನೀನು ಬೇಡ ಕಣಪ್ಪ, ನೀನು ಇರೋ ಕಲರೇ ಚೆನ್ನಾಗಿದ್ದೀಯ. ಹಂಗಾಗಿ ನಾನಂತೂ I am very happy with this colour including. ಹಂಗಾಗಿ ಸೊ ಸ್ವಲ್ಪ ಜಾಸ್ತಿ ಸಮಯ ತೊಗೊಂಡಿದ್ದೀನಿ, ಬಟ್ ಜೀವನದಲ್ಲಿ ಏನಾದರೂ ಆಗಲಿ ರೀ, ಒಳ್ಳೇದೇ ಆಗೋದು, ಆಗುವುದೆಲ್ಲ ಒಳ್ಳೆಯದಕ್ಕೆ. ಈ ಸಮಾರಂಭಕ್ಕೆ ನೀವು ಬಂದು ಅವಾರ್ಡ್ ತೊಗೊಂತೀರಲ್ಲ, ನಿಮ್ಮ ಒಳ್ಳೇದಕ್ಕೆ ಅಂತ ಅಂದ್ಕೊಳ್ಳಿ ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ನಾನು ನಿಮ್ಗೊಂದು thanks ಹೇಳ್ತೀನಿ specifically for this function.
Thank you so much, sir. Sir, actually ನಾನು ಈ ಪ್ರಶ್ನೆ ನಿಮ್ಮನ್ನು ಕೇಳಿದ್ದು ಬಂದು ಆ, ಇದೇ ರೀತಿಯಾಗಿ ನೀವು ಪಾಸಿಟಿವ್ ಆಗಿ ಟರ್ನ್ ಮಾಡ್ತೀರಿ ಅಂತ ಹೇಳ್ತಾ ಹೇಳಿನೇ ನಾನು ಈ ಪ್ರಶ್ನೆ ಕೇಳಿದ್ದು. ಯಾಕೆಂದ್ರೆ ನನ್ನ ಮಾಮ, ಅಂದ್ರೆ ನನ್ನ ಅಮ್ಮನ ತಮ್ಮ, ಅವರು ಕೂಡ ಸೇಮ್ ಪ್ರಾಬ್ಲಮ್ ಇತ್ತು. ಅದು ಪ್ರಾಬ್ಲಮ್ ಅಲ್ಲ, ಇವಾಗ ಪಾಸಿಟಿವಿಟಿ ಆಗೋಗಿದೆ. ಸೊ ಅದಕ್ಕೆ ಅವ್ರ ಅವ್ರಿಗೊಂದು ಆನ್ಸರ್ ಸಿಗುತ್ತೆ, ಅದೇ ರೀತಿಯಾಗಿ ಇಷ್ಟ್ ಇನ್ನೊಂದಷ್ಟು ಜನಕ್ಕೆ ಆನ್ಸರ್ ಸಿಗುತ್ತೆ ಅಂತ ನಾನು ಆ ಪ್ರಶ್ನೆನ ಕಾಮಿಡಿಯಾಗಿ ಕೇಳಿದ್ದು, which was like ನನಗೆ ತಗೋ ಆನ್ಸರ್ ಇದು ನಿಮ್ಮ ಅಮ್ಮಗೆ ಹೇಳು ಅಂದಂಗಿತ್ತು. Thank you so much, sir.
ಎಲ್ಲರಿಗೂ ನಮಸ್ತೆ. ಇವತ್ತು ಕರ್ನಾಟಕ ಐಕಾನ್ ಎಕ್ಸಲೆಂಟ್ ಅವಾರ್ಡ್ ಅವರು ತುಂಬ ಅತ್ಯದ್ಭುತವಾದ ಕೆಲಸ ಮಾಡ್ತಾ ಇದ್ದಾರೆ. ಏನಪ್ಪ ಅವ್ರ ಬಗ್ಗೆ ಒಂದು ಖುಷಿಯಾಗಿದ್ದಂತ ಅಂದರೆ, ಈ ಹೆಕ್ ಹೆಕ್ಕೋದು ಅಂತ ಹೇಳ್ತಾರೆ. ಯಾಕಂದರೆ ಹುಡುಕಿದ್ರೆ ಕೆಲವು ಸಿಗಲ್ಲಂತೆ, ಹೆಕ್ಕಬೇಕಂತೆ. ಏನನ್ನ ಹೆಕ್ತಾರಲ್ವಾ, ಓಕೆ, ಏನುಗಳನ್ನ ಹೆಕ್ತಾರಲ್ಲ, ಆ ರೀತಿ ಇವ್ರು ಏನು ಮಾಡಿದ್ದಾರೆ ಅಂತಂದರೆ ಪ್ರತಿಯೊಂದು ಕ್ಷೇತ್ರದಲ್ಲಿರೋ ಪ್ರತಿಯೊಬ್ಬ ಸಾಧಕರನ್ನ ಹೆಕ್ಕಿ ಹೆಕ್ಕಿ ತಗೊಂಬಂದಿದ್ದಾರೆ. ಇದು ತುಂಬ ಖುಷಿ ಆಗ್ತಾ ಇದೆ ಇವ್ರದ್ದು ವಿಚಾರದ ಬಗ್ಗೆ ಕೇಳಿಸ್ಕೊಂಡ್ವಿ ಅಂತಂದರೆ. ನಿಜವಾಗ್ಲೂ ಈ ಟೀಮ್ ಪೂರ್ತಿ ಏನು ಮಾಡ್ತಾ ಇದೆಯಲ್ಲ, ಇವತ್ತೆಲ್ಲ ಕ್ಷೇತ್ರದ ಇವ್ರನ್ನ ಕರೆಸಿದ್ದಾರೆ. ಒಂದು ಡಾಕ್ಟ್ರ್ ಕ್ಷೇತ್ರ ಇರ್ಬೋದು, ಒಂದು ಪೂಜ್ಯ ಪೂಜ್ಯರಿರ್ಬೋದು, ಇವ್ರನ್ನೆಲ್ಲರನ್ನೂ ಕರೆಸಿಬಿಟ್ಟು ಅವರಿಂದ ಸನ್ಮಾನ ಮಾಡಿಸ್ತಿದ್ದಾರೆ. ಇದು ಒಂದು ಅತ್ಯದ್ಭುತವಾದ ಕಾರ್ಯ ಮಾಡ್ತಿದ್ದಾರೆ. ಈ ಕಾರ್ಯಕ್ಕೆ ಇವರಿಗೆ ತುಂಬ ಹೃದಯ ಧನ್ಯವಾದಗಳು ಹಾಗೂ ಅವರಿಗೆ ತುಂಬ ಒಳ್ಳೆಯದಾಗಲಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. Thank you, thank you very much.
First of all, uh, I want to introduce, introduce myself. I am M K Mohanan, Managing Partner, Mohan Associates. We are in the field of healthcare. We are the main uh, turnkey vendors for the Philips International Company for the provision for provision of this M R I, C T scan, cath lab, et cetera, et cetera. For the entire South India, we are doing this work. And uh, it's a pride uh, moment that uh, we are getting encouragement, we are getting a boost, this Karnataka Icon Excellency Award, and they are arranging such a uh, fanta- fantastic uh, function here. And uh, I am one of the invitee, and it is a pride moment that uh, we, we, we are the upcoming entrepreneurs, they are uh, encouraging such a way, and uh, I want to thank them uh, for more function they have to arrange it and they encourage the upcoming of the business. Thank you.
ಹೇಳಿ ವಿದ್ಯಾನಿಕೇತನ್ ಎನ್ ಜಿ ಒ ಇಂದ ನಮ್ಮಲ್ಲಿ ಬಂದು ಬರೀ ಪ್ಲಾಂಟೇಶನ್ ಒಂದೇ ಅಲ್ಲ, ಪ್ರತಿಯೊಂದು ಕಾರ್ಯಕ್ರಮನೂ ಮಾಡ್ತೀವಿ. ಪ್ಲಾಂಟೇಶನ್ ಅಂತ ಬಂದಾಗ ನಾವು ಮಿಯಾವಾಕಿ ಸ್ಟೈಲಲ್ಲಿ ಇದುವರೆಗೂ ಮೂರು ಲಕ್ಷ ಗಿಡಗಳನ್ನ ಹಾಕಿದ್ದೀವಿ. ಅದು ಇನ್ನು ಒಂದು ವರ್ಷದಲ್ಲಿ ಮೂರು ವರ್ಷ ಮೂರು ಲಕ್ಷ ಗಿಡಗಳನ್ನ ಹಾಕಿದ್ದೀವಿ. ಈಗಲೂ ಸಹ ಅದು ಮೇಂಟೆನೆನ್ಸ್ ಪ್ರತಿಯೊಂದು ಸರ್ ಹೇಳ್ದಂಗೆ ಮೇಂಟೆನೆನ್ಸ್ ಮಾ ಬರೀ ಗಿಡ ಹಾಕಿ ಬಿಡೋದಲ್ಲ, ಅದನ್ನು ಮೇಂಟೈನ್ ಮಾಡಿ ಅದನ್ನು ಬೆಳೆಯೋ ತನಕ ನಾವು ಪೋಷಣೆ ಮಾಡ್ತೀವಿ. ನಾ ಬೆಂಗಳೂರಲ್ಲಿ ಮಾತ್ರ ಅಲ್ಲ, ಹಳ್ಳಿಗಳ ಕಡೆ ಮತ್ತು ಮೆಟ್ರೋ ಮೀಡಿಯನ್ಸಲ್ಲಿ ಬ್ಯೂಟಿಫಿಕೇಷನ್ಗೆ ಪ್ರತಿಯೊಂದಕ್ಕೂ ಮಾಡ್ತಾಯಿದ್ದೀವಿ ಪ್ಲಾಂಟೇಷನ್ನು. ಅದ್ರ ಜೊತೆಗೆ ನಾವು ಅದ್ರ ಜೊತೆಗೆ ನಾವು ಶಾಲೆಗಳ ಗೌರ್ಮೆಂಟ್ ಶಾಲೆಗಳಿಗೆ ಯಾವುದೇ ರೀತಿಯಂಥ ಫೆಸಿಲಿಟೀಸ್ ಇರೋದಿಲ್ಲ. ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟಿ ಆಗಿರ್ಬೋದು, ಟಾಯ್ಲೆಟ್ಸ್ ಕನ್ಸ್ಟ್ರಕ್ಷನ್ನು, ಹೊಸ ಕ್ಲಾಸ್ ರೂಮ್ಗಳು ಕನ್ಸ್ಟ್ರಕ್ಷನ್ಗೆ ಅದ್ರ ಜೊತೆಗೆ ಸಹಾಯ ಮಾಡ್ತಾಯಿದ್ದೀವಿ. ಮತ್ತು ಸ್ಲಮ್ ಹುಡುಗರುಗಳಿಗೆ free education, English medium education ಸಹ ಕೊಡ್ತಾಯಿದ್ದೀವಿ. ಇದೆಲ್ಲ ನಮ್ಮ ಸರ್ವೀಸಲ್ಲಿ ಆಗ್ತಾಯಿದೆ. ಸೊ ಎಲ್ಲರಿಗೂ ಹೇಳೋದೇನೆಂದರೆ, ಎಲ್ಲರೂ ಪ್ರತಿ ಈಗ ಸರ್ ಒಂದು ಒಪ್ಪು ಮಾಡಿಸ್ಕೊಂಡಂಗೆ ಎಲ್ಲರೂ ಪ್ರತಿದಿನ ಅವರು ಹುಟ್ಟು ಹಬ್ಬಕ್ಕೆ ಪ್ರತಿಯೊಬ್ಬರು ಒಂದೊಂದು ಗಿಡ ನೆಡೋದ್ರಿಂದ ಕನ್ಸ್ಟ್ರಕ್ಷನ್ಗಳಿಂದ ಆಗ್ತಿರುವಂಥ ಪರಿಸರ ಪರಿಸರಕ್ಕೆ ಆಗ್ತಿರುವಂಥ ಇದನ್ನು ನಾವು ತಡಿಬೋದು ಅಂತ ಹೇಳ್ತೀನಿ.
ಪುನೀತ್ ಜಿ ಮೈಸೂರಿಂದ. ವಿದ್ಯಾಸ್ಪಂದನ ಅನ್ನೋ ಸಂಸ್ಥೆಯನ್ನು ಹನ್ನೆರಡು ವರ್ಷಗಳ ಹಿಂದೆ ಪ್ರಾರಂಭವನ್ನು ಮಾಡಿ ನನ್ನ ವೃತ್ತಿಯಾದ ಸಾಫ್ಟ್ವೇರ್ ಇಂಜಿನಿಯರ್ ಜೊತೆಗೆ ನಾವು ಕುಟುಂಬದವರು ಮತ್ತು ನಮ್ಮ ಸ್ನೇಹಿತರು ಸೇರಿ ವಿದ್ಯಾಸ್ಪಂದನ ಅಂತ ಶುರು ಮಾಡಿದ್ವಿ. ಹತ್ತು ಮಕ್ಕಳಿಗೆ ಸಹಾಯ ಮಾಡೋಕ್ಕೆ ಅಂತ ಶುರು ಮಾಡಿದ ವಿದ್ಯಾಸ್ಪಂದನ ಇಂದು ಹತ್ತು ಹದಿನೈದು ಶಾಲೆಗಳಿಗೆ ಸುಮಾರು ಐನೂರರಿಂದ ಆರುನೂರು ಮಕ್ಕಳಿಗೆ ನಾವು ಶಿಕ್ಷಣಕ್ಕೆ ಪ್ರತಿ ವರ್ಷ ಸಹಾಯ ಮಾಡ್ತಾಯಿದ್ದೀವಿ. ಇದ್ರ ಜೊತೆಗೆ ಮಕ್ಕಳು ಸಂಸ್ಕಾರವಂತರಾಗಬೇಕು ಅಂತ ಹೇಳಿ ಸರಸ್ವತಿ ಭಾರತೀಯ ಸಂಸ್ಕಾರ ಕೇಂದ್ರ ಅಂತ ತೆಗೆದು ಅದರಲ್ಲಿ ಹೆಚ್ಚು ಕಮ್ಮಿ ಒಂದು ಬ್ಯಾಚ್ಗೆ ಎಪ್ಪತ್ತು ಮಕ್ಕಳಂತೆ ಇದುವರೆಗೆ ಒಂದು ನಾಲ್ಕು ಬ್ಯಾಚ್ಗಳನ್ನು ನಾವು ತಯಾರಿ ಮಾಡಿ ಮಕ್ಕಳಿಗೆ ಸಂಸ್ಕಾರ, ಶ್ಲೋಕ, ವೇದ, ಉಪ್ ಪುರಾಣ, ಉಪನಿಷತ್ಗಳ ಪಾಠಗಳನ್ನು ಮಾಡ್ತಾಯಿದ್ದೀವಿ. ಸಮಾಜ ಸೇವೆಯನ್ನು ಮಾಡ್ತಕ್ಕಂಥದ್ದು ಒಂದು ನಮ್ಮ ಕರ್ತವ್ಯ. ಈ ರೀತಿಯಾಗಿ ನನ್ನ ಕುಟುಂಬ ನನ್ನ ಎಲ್ಲ ಕೆಲಸಗಳಿಗೆ ಸಂಪೂರ್ಣವಾಗಿ ಸಹಕಾರ ನೀಡ್ತಾ ಇದೆ. ನನ್ನ ಈ ಒಂದು ಸಮಾಜ ಸೇವೆಗೆ ಮತ್ತು ಕಮ್ಯುನಿಟಿ ಡೆವಲಪ್ಮೆಂಟ್ಗೆ ರೆಕಗ್ನೈಸ್ ಮಾಡಿ ಕರ್ನಾಟಕ ಐಕಾನ್ ಅವಾರ್ಡನ್ನು ನೀಡಿದ್ದಾರೆ. ಇವರಿಗೆ ನಾವು ಧನ್ಯವಾದವನ್ನು ಹೇಳ್ತೀವಿ. ನನಗೆ ಸಹಕಾರ ಕೊಟ್ಟಂತಹ ಎಲ್ಲ ನನ್ನ ಸ್ನೇಹಿತರಿಗೂ ಹಾಗೂ ಕುಟುಂಬಕ್ಕೆ ನನ್ನ ಧನ್ಯವಾದಗಳನ್ನು ತಿಳಿಸ್ತೀನಿ. ಜೈ ಹಿಂದ್, ಜೈ ಶ್ರೀರಾಮ್.
ಎಲ್ರಿಗೂ ನನ್ನ ನಮಸ್ಕಾರಗಳು.
ಮೂಲತಃ ಮೈಸೂರವರು ಸರು, ನಮ್ಮ ಸೇವೆಗೆ ಇಲ್ಲ, ಚಿಕ್ಕದಾಗಿ ಸೇವೆ ಮಾಡ್ತಾ ಇದ್ದೀವಿ.
ನಾನು ಮಹಿಳಾ ಸಮಾಜ ಕಾರ್ಯಕರ್ತೆ. ನನ್ನ ಹೆಸರು ಯಶೋಧ. ಈ ದಿನ ಹೆಣ್ಮಕ್ಳಿಗೆ ಎಲ್ಲಿ ಶೋಷಣೆ ಆಗ್ತಿದೆ ಅಲ್ಲಿ ನಾವು ಭಾಗವಹಿಸಿ, ಎಲ್ಲರಿಗೂ ತೊಂದರೆ ಆದರೆ ನಮ್ಮ ಮಹಿಳಾ ಟೀಮ್ ಎಲ್ಲ ಸೇರಿಕೊಂಡು ಅವ್ರ ತೊಂದರೆಗಳೇನು, ಅವ್ರು ಯಾವ ರೀತಿ ತೊಂದರೆಲಿದ್ದಾರೆ ಅದನ್ನೆಲ್ಲ ತಿಳ್ಕೊಂಡು ಅವ್ರಿಗೆ ಒಂದು ಒಳ್ಳೆಯ ರೀತಿಯ ನ್ಯಾಯ ಒದಗಿಸ್ಕೊಡ್ತೀವಿ.
ನಮ್ಮ ಪ್ರಸಾದ್ ಸಂತೋಷ. ಮೈಸೂರಲ್ಲಿ ನಮ್ಮದೇ ಆದಂಥ ವೃದ್ಧಾಶ್ರಮ ಇದೆ. ಇಲ್ಲಿವರೆಗೂ ಆರು ಸಾವಿರದ ಮುನ್ನೂರ ಮೂವತ್ತೆರಡು ಅನಾಥಾಶ್ರಮಗಳಿಗೆ ಅಂತ್ಯ ಸಂಸ್ಕಾರ ಮಾಡಿದ್ದೀವಿ. ಹನ್ನೆರಡು ಸಾವಿರದ ನಲವತ್ತೆಂಟು ಸಾವಿರ ಮಕ್ಕಳಿಗೆ ಅನ್ನದಾತ ಅನ್ನ ಡೈಲಿ ಟೂ ಪ್ಯಾಕೆಟ್ ಊಟ ಮಾಡೋದು.
ಮತ್ತು ಅಂಗವಿಕಲರು, ಬುದ್ಧಿಮಾಂದ್ಯರು ಮತ್ತು ವೃದ್ಧಾಶ್ರಮಕ್ಕೆ ಹೋಗಿ ನಾವೆಲ್ಲ ಮಹಿಳೆಯರು ಎಲ್ಲರಿಗೂ ರೀ ಒಳ್ಳೆಯ ರೀತಿಯಲ್ಲಿ ಸಹಾಯ ಮಾಡಿ ಅವ್ರಿಗೆ ಅನುಕೂಲ ಆಗೋ ಥರ ನಾವು ಮಾಡಿಕೊಡ್ತೀವಿ.
ಅಸ್ಥಿರ ಭಿಕ್ಷುಕರಿಗೆ ನಿಂತರಿಗೆ ನಾವು ಹೇಳ್ತಾ ಇದ್ದೀವಿ. ನಮ್ಮ ವೃದ್ಧಾಶ್ರಮದಲ್ಲಿ ಏನಾದರೂ ಜನಕ್ಕೆ ಪಡಿಸ್ತೀವಿ.
ಇಷ್ಟೆಲ್ಲ ಸೋಶ ಮಹಿಳಾ ಇದರಲ್ಲಿ ನಾನು ಮಾಡ್ತಾ ಹೋಗ್ತಾ ಇದ್ದೀನಿ. ಎಲ್ಲರಿಗೂ ತುಂಬ ಹೃದಯದಿಂದ ಧನ್ಯವಾದಗಳು. ಮತ್ತು ಶ್ರುತಿ ರಾಕೇಶ್ ಅವರು ಈ ವೇದಿಕೆಗೆ ಕರ್ಕೊಂಬಂದು ನಮ್ಮನ್ನ ಈ ಸನ್ಮಾನ ಮಾಡಿ ನಮಗೆ ಇಷ್ಟೊಂದು ಸಂತೋಷ ರೂಪದಲ್ಲಿ ಪ್ರಶಸ್ತಿ ಕೊಟ್ಟಿದ್ದಾರೆ. ಕರ್ನಾಟಕ ಐಕಾನ್ ಪ್ರಶಸ್ತಿ ಸಿಕ್ಕಿದೆ ನಮಗೆ. ತುಂಬ ಹೃದಯದಿಂದ ಧನ್ಯವಾದಗಳು.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲಯನ್ ಕುಮಾರ್. ಮೂಲತಃ ನಾವು ಮೈಸೂರವರು. ಇವತ್ತು ಅವಾರ್ಡ್ಗೆ ಸೆಲೆಕ್ಷನ್ ಮಾಡಿದ್ದಾರೆ ನಮ್ಮ ಸಮಾಜ ಸೇವೆಯನ್ನು ನೋಡಿ. ಆ, ಕೆಂಪೇಗೌಡ ನ್ಯಾಷನಲ್ ಎಕ್ಸಲೆಂಟ್ ಅವಾರ್ಡ್ ಅಂತ ನಮಗೆ ಕೊಟ್ಟಿದ್ದಾರೆ. ಭಾಳ ಖುಷಿಯಾಗುತ್ತೆ. ನಮ್ಮ ಬ್ಯಾಂಗ್ಳೂರು ನಗರದ ಕೆಂಪೇಗೌಡ ಅಂತ ಪ್ರಶಸ್ತಿ ಕೊಟ್ಟಿದ್ದಾರೆ. ಈ ತಂಡದವ್ರಿಗೂ ಹಾಗೂ ಮೇಡಮ್ ಅವರಿಗೆ ಧನ್ಯವಾದ ಹೇಳ್ತೀನಿ. ನಮ್ಮ ನಿರಂತರವಾದ ಸೇವೆಗೆ ನಮ್ಮ ಮೈಸೂರು ಜನತೆಗೆ ಹೇಳಬೇಕು. ಈ ಪ್ರಶಸ್ತಿ ಏನಿದ್ರು ನಮ್ಮ ಮೈಸೂರು ಜನತೆಗೆ. ಕಾರಣ ಏನಂತಂದರೆ, ನಮ್ಮ ಇವತ್ತು ಏನು ಸೇವೆಗಿದೆಯೋ ನಮಗೆ ಸಪೋರ್ಟ್ ಮಾಡಿದವರು, ನಮ್ಮನ್ನು ಬೆಳೆಸಿದವರು ಮತ್ತು ನಮಗೆ ಅನ್ನ ಹಾಕ್ತಿರುವಂಥ ದೇವರುಗಳಂತಲೇ ಹೇಳ್ಬೋದು. ಅದು ನಮ್ಮ ಮೈಸೂರು ಜನತೆಗೆ, ಆ ಎಲ್ಲ ನಮ್ಮ ಮೈಸೂರು ಕನ್ನಡಿಗರಿಗೆ ಜೈ ಕರ್ನಾಟಕ, ಜೈ ಮಾತೆ ಹಾಗೂ ಅವ್ರಿಗೆಲ್ರಿಗೂ ಧನ್ಯವಾದಗಳು. ನಮಸ್ಕಾರ.
Pratibha Anand. We have been associated with uh, S S R uh, for a longer period of time. And um, uh, alcoholic and drug addicts is a uh, disease, it's a family disease. Uh, not one person suffer, it's a full family. So uh, to rehabilitate them and give them a, a proper uh, life again, to restore them, uh, that is going to done by S S R. And we always thanks uh, Shruti Rakesh for giving the opportunity and uh, uh, encouraging people and facilitate people for this. Thank you.
ನನ್ನ ಹೆಸರು ಗಣೇಶ್ ಕುಮಾರ್ ಶರ್ಮಾ ಅಂತ. ನಾನು ಮೈಸೂರಿನ ಬೆಳವಾಡಿಯಿಂದ ಬಂದಿರೋದು. ಶ್ರುತಿ ಮೇಡಮ್ ಅವ್ರಿಗೆ ಮೊದಲನೇದಾಗಿ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ನಾನು ಅಂಗವಿಕಲ ಆಗಿದ್ದರೂ ಕೂಡ ಆ್ಯಕ್ಸಿಡೆಂಟಲ್ಲಿ ಒಂದು ಕಾಲು ಕಟ್ಟಾಯಿತು.
ನಾನು ಮೂವತ್ತೆಂಟು ಬಾರಿ ರಕ್ತದಾನ ಮಾಡಿರೋದಕ್ಕೆ ಮೇಡಮ್ ಕರೆದು ಕರ್ನಾಟಕ ಐಕಾನ್ ಅವಾರ್ಡ್ ಕೊಟ್ಟಿದ್ದಾರೆ. ತುಂಬ ಖುಷಿಯಾಗುತ್ತೆ. ಅಂಗವಿಕಲರನ್ನ ಯಾರು ಗುರುತಿಸ್ತಾ ಇಲ್ಲ ಈ ಸಮಾಜದಲ್ಲಿ. ನಾವು ಬೇರೆಯವ್ರಿಗಿಂತ ಎಲ್ರಿಗಿಂತ ಮೂವತ್ತೆಂಟು ಜನರ ಪ್ರಾಣ ಉಳಿಸಿ ನೂರೈವತ್ತು ಜನರಿಗೆ ರಕ್ತ ಎಲ್ಲ ಏರ್ಪಾಟು ಮಾಡಿಕೊಟ್ಟಿದ್ರು ಕೂಡ ಯಾರೋ ಕಾಲಿಲ್ಲದೆ ಇರೋರನ್ನ, ಅಂಗವಿಕಲರನ್ನ ಸಮಾಜದವರು, ರಾಜಕೀಯದವರು ಯಾರೂ ಬೆಲೆ ಕೊಟ್ಟು ಇದು ಮಾಡ್ತಾ ಇಲ್ಲ. ಇವ್ರು ಕರೆದು ನಮಗೆ ಅವಾರ್ಡ್ ಕೊಟ್ಟಿದ್ದಾರೆ. ತುಂಬ thank you. ಮತ್ತು ಶ್ರುತಿ ಮೇಡಮ್ಗೆ, ತ್ಯಾಗರಾಜ್ ಸರ್ಗೆ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, ಧನ್ಯವಾದಗಳು.
ನಮಸ್ತೆ, ನನ್ನ ಹೆಸರು ಚೈತ್ರ, ನಾನು ಸೈಕಾಲಜಿಸ್ಟ್. ಆ್ಯಕ್ಚುಲಿ ನಂಗೆ ತುಂಬ ಖುಷಿ ಆಗ್ತಿದೆ ಇವತ್ತು ಇನ್ಸ್ಪಿರೇಷನ್ ಅವಾರ್ಡ್ ಆ್ಯಂಡ್ ಸಮಿಟ್ ಈ ಒಂದು ಅವಾರ್ಡ್ನ ತೊಗೊಂಡಿರೋದಕ್ಕೆ. ನನಗೆ ಒಂದು ಪ್ರೌಡ್ಫುಲ್ ಮೂಮೆಂಟ್ ಅಂತ ಹೇಳ್ಬೋದು. ಆ್ಯಕ್ಚುಲಿ ಈ ಅವಾರ್ಡು ನನ್ನ ಒಂದು counselling, expert in counselling and ಏನು ಸೋಷಿಯಲ್ ಸರ್ವಿಸ್ ಅನ್ನುವಂತಹ ಒಂದು ಕೆಲಸಕ್ಕೆ ಕೊಟ್ಟಿರುವಂತಹ ಅವಾರ್ಡ್ ಇದು. I am very proud of this and thank you Rakesh and what's her name, ma'am ma'am name Shruti Rakesh. Thank you ma'am, thank you so much. And ನನ್ನ ಒಬ್ ಒಂದು ಏನು ಇವಾಗ ನನ್ನ ಓನರ್ ಅಂದರೆ ಸಿ ಇ ಒ ಆದಂತಹ ಪ್ರದೀಪ್ ಸರ್ ಅವ್ರಿಗೂ thanks ಹೇಳ್ತೀನಿ. ಯಾಕೆ ಅಂತಂದರೆ ಪ್ರದೀಪ್ ಸರು ನಮ್ಮನ್ನೆಲ್ಲ ಬೆನ್ನು ತಟ್ಟಿ ಈ ಒಂದು ಎಲ್ಲ ರೀತಿ ನಮ್ಮ ಕೆಲಸಗಳನ್ನ ಮತ್ತು ನಮ್ಮ ಕೌನ್ಸಿಲಿಂಗ್ಸ್ನ, ನಮ್ಮ ಅಚೀವ್ಮೆಂಟ್ಸ್ನ ಅಬ್ಸರ್ವ್ ಮಾಡಿ, ಎಸ್, ನಿಮ್ಮ ನಿನಗೆ ಈ ಅವಾರ್ಡನ್ನು ಕೊಡಿಸೋದಕ್ಕೆ ನನ್ನ ಒಂದು ಎಸ್ ಕೊಡಿಸ್ಬಹುದು ಅಂತ ಹೇಳಿ ಅವರು ಈ ಅವಾರ್ಡ್ ಕೊಡಿಸಿದ್ದಾರೆ. ಜೊತೆಗೆ ರಾಕೇಶ್ ಶ್ರುತಿ ಅವ್ರಿಗೆ ಮತ್ತು ಪ್ರದೀಪ್ ಸರ್ ಇಬ್ಬರಿಗೂ ಕೂಡ thanks ಹೇಳ್ತಾ ಈ ಒಂದು ಪ್ರೌಡ್ಫುಲ್ ಮೂಮೆಂಟ್ನ ಶೇರ್ ಮಾಡ್ಕೊಂಡಿದ್ದಕ್ಕೆ thank you, thank you so much.
ನಮಸ್ಕಾರ, ನನ್ನ ಹೆಸರು ಶ್ರೀ ವಿನೋದ್ ಅಂತ. ಸೊ ನಾವು ಬನಸ್ವಾಡಿ ಬ್ಯಾಂಗ್ಳೂರಿಂದ ಬಂದಿದ್ದೀವಿ. ಇವತ್ತು ಈ ಕಾರ್ಯಕ್ರಮದಲ್ಲಿ ಅವಾರ್ಡ್ ಸಿಕ್ಕಿದೆ, ತುಂಬ ಖುಷಿ ಆಯಿತು. ಸೊ ನಾವು ನಾ ಬೇಸಿಕಲಿ ನಾನು civil graduate civil engineer. So twenty four years experience ಈ ಫೀಲ್ಡಲ್ಲಿದ್ದೀವಿ. ಸೊ ನಾವು ಎಲ್ಲ ಕಾಲೇಜಸ್ಸು ಈಗ ಬ ಕೆಲ್ಸಕ್ಕೆ ಸೇರಬೇಕಾಗಿರೋ ಹುಡುಗರಿಗೆ ನಮ್ಮ ಸಿವಿಲ್ ಇಂಜಿನಿಯರಿಂಗ್ ಬಗ್ಗೆ ಇರೋ ಎಲ್ಲ ನಾಲೆಡ್ಜ್ನ ಹೇಳ್ಕೊಡ್ತೀವಿ. ಸುಮಾರು ಒಂದು ಹತ್ತು ಸಾವಿರ ಸ್ಟೂಡೆಂಟ್ಸಿಗೆ ಸಿವಿಲ್ ಇಂಜಿನಿಯರಿಂಗ್, ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಬಗ್ಗೆ ಡೀಟೇಲಾಗಿ ಎಲ್ಲರಿಗೂ ಪಾಠ ಕಲಿಸ್ತಾ ಇರ್ತೀವಿ, ಟ್ರೈನಿಂಗ್ ಮಾಡ್ತಾ ಇರ್ತೀವಿ. ಸೊ ಈಗ ಏನಾಗ್ತದೆ, ಎಲ್ಲರೂ ಸಿವಿಲ್ ಇಂಜಿನಿಯರಿಂಗ್ ಅವಾಯ್ಡ್ ಮಾಡ್ತಾ ಇದ್ದಾರೆ. ಸೊ ಅದನ್ನು ಸಿವಿಲ್ ಇಂಜಿನಿಯರಿಂಗ್ ಎಷ್ಟು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಅನ್ನೋದು ನಾವು ಆ, ಈಗ ಬ ಸ್ಟಡಿ ಫಿನಿಷ್ ಮಾಡಿಸ್ತಾ ಇರೋ ಹುಡುಗರಿಗೆ ಎಲ್ಲ ಹೇಳ್ಕೊಡ್ತಾ ಇದ್ದೀವಿ. ಸೊ ಈ ಕಾರ್ಯಕ್ರಮದಲ್ಲಿ ನಾವು ಅವಾರ್ಡ್ ಗೆಲ್ಸಿರೋದು ತುಂಬ ಖುಷಿ ಆಯಿತು. ಸೊ ತುಂಬ ನಂದೀಶ್ ಅವರಿಗೆ ತುಂಬ ಧನ್ಯವಾದಗಳು. ಅವರೇ ನಮಗೆ ಇಲ್ಲಿ ಕರೆಸಿ ಎಲ್ಲ ಮಾಡಿಸಿದ್ದು, ತುಂಬ thanks. So we are grateful to this wonderful moment here. So I wish all the success to Nandish and his team. Thank you.
ನನ್ನ ಹೆಸರು ಡಾಕ್ಟರ್ ಶ್ವೇತಾ ನವೀನ್.
ಆ, ಇವತ್ತು ಬೆಸ್ಟ್ ಆರ್ಗ್ಯಾನಿಕ್ ಮತ್ತು ಹರ್ಬಲ್ ಪ್ರಾಡಕ್ಟ್ ಅಂತ ನಮಗೆ ಅವಾರ್ಡ್ ಸಿಕ್ಕಿರೋದು it's very honour. So thanks for everyone. ನಮ್ಮ ಟೀಮ್ಗೂ ಕೂಡ ತುಂಬ thanks.
ನನ್ನ ಹೆಸರು ಪ್ರೀತಿ ಅಂತ ಹೇಳ್ಬಿಟ್ಟು, ನಾನು ಮಂಡ್ಯದ ಹೆಣ್ಣುಮಗಳು. ನನಗಿವತ್ತು ಈ ಅವಾರ್ಡ್ ತಗೊಳ್ಳೋದಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಈ ವ ಈ ಅವಾರ್ಡ್ಗೆ ಕಾರಣಕರ್ತರು ಅಂದರೆ ಲಯನ್ ಸರ್ ಮತ್ತು ಶ್ರುತಿ ಮೇಡಮ್ಮು. ಬಟ್ ಈ ಅವಾರ್ಡನ್ನ ನನಗೆ ಗುರುತಿಸ್ಕೊಡ್ತಾ ಇದ್ದಾರೆ ಅಂದರೆ ತುಂಬ ಖುಷಿ ಪಡ್ತೀನಿ. ಯಾ ಈ ಅವಾರ್ಡ್ ನನಗೆ ಯಾಕೆ ಕೊಟ್ಟಿದ್ದಾರೆ ಅಂದರೆ, ನಾನೊಬ್ಬ ಹೆಣ್ಮಗಳು, ಅದರಲ್ಲೂ ಮಂಡ್ಯದ ಹೆಣ್ಮಗಳು, ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಇದಕ್ಕೆ ಈ ಅವಾರ್ಡ್ ತಗೊಳ್ಳೋಕ್ಕೆ ನನ್ನ ಫ್ಯಾಮಿಲೀಲಿ ನನ್ನ ಸೋದರ ಮಾವ ಜಗದೀಶ್ ಅವರು ಮತ್ತು ಮತ್ತು ಅವ್ರಿಗಿಂತ ನನಗೆ ಈ ಜನ್ಮ ಕೊಟ್ಟಂಥ ನನ್ನ ತಂದೆ ದಾಸೇಗೌಡ ಅವ್ರನ್ನ ತುಂಬ ನೆನೆಸ್ತೀನಿ ಈ ಸಂದರ್ಭದಲ್ಲಿ. ನಾನೊಂದು ಹೆಣ್ಮಗಳಾಗಿ ನಾನು ಈ ಈ ಅವಾರ್ಡ್ ತೊಗೊಳಕ್ಕೆ ತುಂಬ ತುಂಬ ಹೆಮ್ಮೆ ಪಡ್ತೀನಿ. ಯಾಕೆ ಅಂದರೆ ನನಗೆ ತುಂಬ ಹಲವಾರು ತಡೆಗಳಾದರೂ ಆ ಸಮಯದಲ್ಲಿ ನನಗೆ ಎಲ್ಲರೂ ನನ್ನ ಸೋದರ ಮಾವ ತುಂಬ ಸಪೋರ್ಟ್ ಮಾಡಿ ನನ್ನನ್ನು ಈ ಸ್ಥಾನಕ್ಕೆ ತೊಗೊಬಂದಿದ್ದಾರೆ. ಬಟ್ ನಾನು ಈ ಥರ ನಾಲ್ಕು ಜನಕ್ಕೆ ಆಶ್ರಯ ಕೊಟ್ಟು ಅವ್ರಿಗೆ ನಾನು ಒಂದು ಒಳ್ಳೆಯ ಮಾರ್ಗದರ್ಶನದಲ್ಲಿ ಕರ್ಕೊಂಡು ಹೋಗ್ತೀನಿ, ಅವ್ರಿಗೆ ಅವ್ರಿಗೆ ಖುಷಿಯಿಂದ ನೋಡ್ಕೋತೀನಿ, ನೊಂದವ್ ನೊಂದವರಿಗೆ ನಾನು ಸಹಾಯ ಮಾಡ್ತಾಯಿದ್ದೀನಿ, ನೊಂದವರಿಗೆ ನಾನು ಆಶ್ರಯ ನೀಡ್ತಾಯಿದ್ದೀನಿ ಅಂತ ತುಂಬ ಖುಷಿ. ಯಾಕೆಂದರೆ ನಾನು ನೊಂದ ಮಹಿಳೆ ಆಗಿರೋದ್ರಿಂದ ಈ ಮಾತನ್ನ ಹೇಳ್ತೀನಿ.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ರಮೇಶ್ ಚಕ್ರವರ್ತಿ ಅಂತ, ಜಾಂಬವ ಯುವ ಸೇನೆಯ ಸ್ಟೇಟ್ ಪ್ರೆಸಿಡೆಂಟ್ ಇದ್ದೀನಿ. ಇವತ್ತು ದಿನದಲ್ಲಿ ಭಾರಿ ಮನಸ್ಸಿಗೆ ಉಲ್ಲಾಸಕರವಾದಂಥ ವಿಚಾರ. ಇವತ್ತು ಸಂಸ್ಥೆ ಒಂದು ನನ್ನನ್ನು ಕರೆದು ಕರ್ನಾಟಕ ಐಕಾನ್ ಅವಾರ್ಡನ್ನು ನೀಡಿಸಿರುವಂತಹ ನಮ್ಮ ರಾಜೇಗೌಡರಿಗೆ ಹಾಗೂ ನನ್ನ ಮಾರ್ಗದರ್ಶಕರಾದಂತಹ ನಮ್ಮ ಡಾಕ್ಟರ್ ಡ ಸಿ ನಾರಾಯಣ ಸ್ವಾಮಣ್ಣವ್ರಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು ಹೇಳ್ತೇನೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಹೋರಾಟವನ್ನು ಗುರುತಿಸಿ ಈ ಒಂದು ಅವಾರ್ಡನ್ನು ಕೊಡಿಸ್ಕೊಟ್ಟಂತಹ ಕೊಟ್ಟಂತಹ ಈ ಸಂಸ್ಥೆಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು ಹೇಳೋಕ್ಕೆ ಬಯಸ್ತೇನೆ. ಜೈ ಭೀಮ್, ಜೈ ಕರ್ನಾಟಕ ಮಾತೆ.
ಚಂದನ್ ಗೌಡ ಅಂತ, ಆ, ಆ, ಇಲ್ಲೇ ಬೆಂಗಳೂರು ಲೋಕಲ್ ದಪ್ಪಿಣಿ ದಾಸರಳ್ಳಿ ರೋಟ್ರಿ ಕ್ಲಬ್ಬು ಕಾಮಧೇನು ಪ್ರೆಸಿಡೆಂಟಾಗಿ ಮಾಡ್ತಾಯಿದ್ದೀವಿ. ಇನ್ನು ಸುಮಾರು ಅನೇಕ ಕಾರ್ಯಕರ್ತರು ಸಮಾಜದಲ್ಲಿದ್ದಾರೆ. ಸೊ ನಮ್ಮನ್ನು ಗುರುತಿಸಿ ಒಂದು ಪ್ರಶಸ್ತಿ ಕೊಟ್ಟಿರೋದಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಸೊ ಇನ್ನು ಅನೇಕ ಜನರಿಗೆ ಈ ಥರ ಒಂದು ಪ್ರಶಸ್ತಿಯನ್ನು ಕೊಟ್ಟರೆ ಜನ ಜನತೆಗೆ ಮತ್ತು ಸಮಾಜದಲ್ಲಿರ್ತಕ್ಕಂಥ ಯುವಕರಿಗೆ ತುಂಬ ಅನುಕೂಲಕರವಾಗುತ್ತೆ ಅಂತ ಹೇಳ್ತಾ, ಈ ಅವಾರ್ಡನ್ನು ಎಕ್ಸಲೆನ್ಸ್ ಅವಾರ್ಡ್ ಕೊಟ್ಟಿರೋ ಪ್ರಗತಿ ಮೀಡಿಯಾ ಈವೆಂಟ್ಸ್ಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
ಎಲ್ಲರಿಗೆ ನಮಸ್ತೆ. ಆ, ಇವತ್ತು ತುಂಬ ಖುಷಿ ಆಗ್ತಾ ಇದೆ. ಇವತ್ತು ನಮಗೆ ಬೆಂಗಳೂರವರು ಕರ್ನಾಟಕ ಐಕಾನಿಕ್ ಅವಾರ್ಡ್ ಫಂಕ್ಷನ್ಗೆ ಇನ್ವೈಟ್ ಮಾಡಿ ನಮ್ಮ ಕಂಪನಿಯನ್ನು ಅವರು ಒಂದು ಫೈಂಡ್ ಔಟ್ ಮಾಡಿ ನಮಗೊಂದು ಸ್ಪೆಷಲ್ ಅವಾರ್ಡನ್ನು ನೀಡಿದ್ದಾರೆ. ಸೊ ಅದು ರಿಯಲಿ ನಿಮಗೆ ಎಲ್ಲರಿಗೆ ನಾನು thanks ಹೇಳ್ತಾ ಇದ್ದೇನೆ. ಸೊ ಈ ಥರನೇ ತುಂಬ ಬೆಂಗಳೂರಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡೋರಿಗೆ ನೀವು ಸರ್ಪ್ರೈಸ್ ಆಗಿ ನೀವು ಅವರಿಗೆ ಒಂದು ಸ್ನಾನ ಕೊಟ್ಟು, ಒಂದು ಅವರಿಗೆ ವೇದಿಕೆಯಲ್ಲಿ ಕರೆದು, ಒಳ್ಳೆಯ ರೀತಿ ಅವನಿಗೆ ಒಂದು ಪ್ರೋತ್ಸಾಹ ಕೊಟ್ಟು, ಅವರಿಗೆ ಎನ್ಕರೇಜ್ ಮಾಡ್ತಾ ನೀವು ಈ ಥರ ಅವಾರ್ಡ್ ಕೊಡ್ತಾ ಇದ್ದೀರಾ. ಸೊ ತುಂಬ thanks ನಿಮಗೆ. ಇದೇ ಥರ ಮುಂದೆ ಫಂಕ್ಷನ್ಸ್ ಮಾಡ್ತಾ ಬ ಮಾಡ್ತಾ ಬನ್ನಿ. ಸೊ ಎಲ್ರಿಗೆ ನಿಮ್ಮಿಂದಾಗಿ ಒಂದು ಒಳ್ಳೆ ಇನ್ಸ್ಪಿರೇಷನ್ ಬರಲಿ ಅಂತ ಹೇಳಿ ನನ್ನ ಎರಡು ಮಾತು ನಾನು ಮುಗಿಸ್ತಾ ಇದ್ದೇನೆ. Thank you.
Hi, good afternoon. ನಾನು ಶ್ರುತಿ ರಾಕೇಶ್, ಇನ್ಸ್ಪಿರೇಷನ್ ಅವಾರ್ಡ್ಸ್ ಆ್ಯಂಡ್ ಸಮಿಟ್ ಅಂತ. ಆ್ಯಕ್ಚುಲಿ ಇವತ್ತು ಅವಾರ್ಡ್ ಫಂಕ್ಷನ್ ತುಂಬ ಚೆನ್ನಾಗೋಯ್ತು ಅಂತ ತುಂಬ ಖುಷಿ ಆಯಿತು. ಕರ್ನಾಟಕ ಐಕಾನ್ ಎಕ್ಸಲೆನ್ಸ್ ಅವಾರ್ಡ್ನ ಆರ್ಗನೈಸ್ ಮಾಡಿದ್ವಿ. ಆ್ಯಂಡ್ ಎಲ್ಲ ಅವಾರ್ಡಿಸಿಗೆ ಕಂಗ್ರ್ಯಾಚುಲೇಷನ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇದೇ ಥರ ಸೋಷಲ್ ಸರ್ವಿಸ್ ಮಾಡ್ತಾಯಿರಿ ಮತ್ತು ನಿಮ್ಮ ಕಂಪ್ನಿಗಳು ಎಲ್ಲ ತುಂಬ ಚೆನ್ನಾಗಿ ರನ್ ಆಗಲಿ ಅಂತ ಹೇಳಿ ನಾವು ಇವತ್ತು ಅವಾರ್ಡ್ ಫಂಕ್ಷನ್ನ ಮಾಡಿದ್ವಿ. And thank you so much ಎಲ್ಲರಿಗೂ. And thank you so much for my husband Rakesh and ನಮ್ಮ ಅಪ್ಪ ಅಮ್ಮಂಗೆ ಯಾವಾಗಲೂ ನಾನು thanks ಹೇಳ್ತೀನಿ. ಅವ್ರ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತೀನಿ. Thank you so much ಎಲ್ಲರಿಗೂ. ಆ್ಯಂಡ್ ಮೇಯ್ನಾಗಿ ಕೃಷ್ಣ ಸರ್ಗೂ ಕೂಡ thanks ಹೇಳ್ತೀನಿ. ನಮಗೆ ಯಾವಾಗಲೂ ಸ್ಪಾನ್ಸರ್ ಆಗಿ ಬರ್ತಾರೆ ಅವರು. ಸೊ ಹಾಗಾಗಿ thank you, thank you so much.